ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ವಾರ ಒಂಬತ್ತು ಸ್ಪರ್ಧಿಗಳ ಪೈಕಿ ಐದು ಜನ ನಾಮಿನೇಟ್ ಆಗಿದ್ದಾರೆ. trivikram, bhavyagowda, mokshitha pai, dhanraj ಹಾಗೆ chaitra kundapura ಅವರು. ಬುಧವಾರ ಲೈವ್ ವೋಟಿಂಗ್ ರಿಸಲ್ಟ್ ಪ್ರಕಾರ ಅತಿ ಹೆಚ್ಚು ವೋಟ್ ಬಂದಿರೋದು mokshitha pai ಅವರಿಗೆ, twenty percent twenty four percent ಬಂದಿದೆ. ಹಾಗೆ ಬೆಳಗ್ಗಿನ ಲೈವ್ ವೋಟಿಂಗ್ ರಿಸಲ್ಟ್ ಅಲ್ಲಿ ಮೊದಲ ಸ್ಥಾನದಲ್ಲಿ trivikram ಅವರು ಇದ್ರು. ಅವಾಗ ಅವರಿಗೆ ಟ್ವೆಂಟಿ ಫೋರ್ ಪರ್ಸೆಂಟ್ ಬಂದಿತ್ತು. ಇವಾಗ ಬುಧವಾರ ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಟ್ವೆಂಟಿ ತ್ರೀ ಪರ್ಸೆಂಟ್ ಬಂದಿದೆ. ಹಾಗೆ ಇವರು ಸೆಕೆಂಡ್ನೇ ಸ್ಥಾನಕ್ಕೆ ಬಂದ್ರೆ mokshitha pai ಅವರು ಫಸ್ಟ್ನೇ ಸ್ಥಾನದಲ್ಲಿದ್ದಾರೆ ವೋಟಿಂಗ್ ನಲ್ಲಿ. ಮೋಕ್ಷಿತ ಅವರಿಗೆ ತುಂಬಾ ಜನ ಫ್ಯಾನ್ಸ್ ಯಾಕಿದ್ದಾರೆ ಅಂದ್ರೆ ಅವರು ಯಾರ ಮೇಲೂ ಫೌಲ್ ಲ್ಯಾಂಗ್ ಬಳಸೇ ಇಲ್ಲ, ಮತ್ತೆ ಅವರು ಎಂದಿಗೂ ಏಕವಚನದಲ್ಲಿ ಪದಗಳನ್ನು ಯಾರು ಸ್ಪರ್ಧಿಗೂ ಬಳಸೇ ಇಲ್ಲ, ಮತ್ತೆ ಕೆಟ್ಟ ಪದದಲ್ಲಿ ಮಾತಾಡೂ ಇಲ್ಲ ಇದುವರೆಗೂ. ಹಾಗೆ ಅವಶ್ಯಕತೆ ಇಲ್ಲ ಅಂದ್ರೆ ಜಗಳನೆ ಮಾಡಲ್ಲ, ಮಾತಾಡೋದೇ ಇಲ್ಲ, ಇನ್ನೇನು ಎಲ್ಲಿ ಜಗಳ ಮಾಡಕ್ ಹೋಗ್ತಾರೆ. ಹಾಗೆ ಟಾಸ್ಕ್ ಗೆಲ್ಲಲು ಅವರು ಎಂದಿಗೂ ಆಟದಲ್ಲಿ ಮೋಸ ಅಂತೂ ಮಾಡೇ ಇಲ್ಲ ನಾನ್ ನೋಡಿರೋ ಪ್ರಕಾರ. ಹಾಗೆ ಅವರು ತಪ್ಪು ಮಾಡಿದಾಗ ಬೇರೆಯವರು ಅದನ್ನ ಹೇಳಿದಾಗ ತಪ್ಪಿದ್ರೆ ಅವ್ರು ಸ್ವೀಕರಿಸ್ತಾರೆ, ಓಕೆ ನಾನು ತಪ್ಪು ಮಾಡಿದೆ ಅಂತ ಹೇಳ್ತಾರೆ. ಅದರಿಂದ ಅವರ ಅವರಿಂದ ಅವರ ವ್ಯಕ್ತಿತ್ವಕ್ಕೆ ತುಂಬಾ ಜನ ಫ್ಯಾನ್ಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು trivikram ಅವರು ಟಾಸ್ಕ್ ಅಂತ ಬಂದಾಗ ತುಂಬಾನೇ ಚೆನ್ನಾಗಿ ಆಟ ಆಡ್ತಾರೆ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಬಟ್ ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿರ್ಬೋದು, ugram manju ಹಾಗೆ trivikram ಅವರು ಟಾಸ್ಕ್ ಅಲ್ಲಿ ಫಿಕ್ಸಿಂಗ್ ಮಾಡ್ಕೊಂಡ್ರು. ಲಾಸ್ಟಿಗೆ ವೈಯಕ್ತಿಕ ಕಾರಣಗಳಿಂದ ಜಗಳನೇ ಆಡಿದ್ರು. ಅದರಲ್ಲೂ ವ್ಯಕ್ತಿತ್ವ ಕಾರಣಕ್ಕೆ ugram manju ಅವರು ಲಾಸ್ಟ್ಗೆ trivikram ಅವ್ರನ್ನ ನಾಮಿನೇಟ್ ಮಾಡಿದ್ರು. ಇವಾಗಾದ್ರೂ trivikram ಅವ್ರನ್ನ ಯಾರು ನಂಬಬೇಕು ಯಾರು ನಂಬಾರ್ದು ಅಂತ ತಿಳ್ಕೊಂಡು ತಮ್ಮ ಆಟನ ಆಡಿದ್ರೆ ಈ ಬಿಗ್ ಬಾಸ್ ಅಲ್ಲಿ ಅವರೇ ವಿನ್ ಆಗ್ಬೋದು. ಹಾಗೆ dhanraj ಅವರು ಅವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ದಾರೆ ವೋಟಿಂಗ್ ನಲ್ಲಿ, ಅವರಿಗೆ ನೈನ್ಟೀನ್ ಪರ್ಸೆಂಟ್ ವೋಟ್ ಬಂದಿದೆ. ಹಾಗೆ ಈ ವಾರ hanumantha ಅವರು ನಾಮಿನೇಟ್ ಆಗಿಲ್ಲ, ಅದರಿಂದ ಅವ್ರ ಫ್ಯಾನ್ಸ್ ಎಲ್ಲ dhanraj ಅವರಿಗೆ ವೋಟ್ ಹಾಕ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ದಾರೆ. dhanraj ಅವರು ಪರ್ಸನಾಲಿಟಿಯಲ್ಲೂ ಓಕೆ, ಎಂಟರ್ಟೈನ್ಮೆಂಟ್ ಅಲ್ಲೂ ಓಕೆ, ಹಾಗೆ ಟಾಸ್ಕ್ ಅಲ್ಲೂ ಎಲ್ಲದರಲ್ಲೂ ಓಕೆ ಅಂತಾನೆ ಹೇಳ್ಬೋದು. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ತರಹದ ಅರ್ಹತೆ ಪಡೆದಿರೋದು ಏಕೈಕ ವ್ಯಕ್ತಿ ಅಂದ್ರೆ dhanraj ಅವರು. ಕ್ಯಾಪ್ಟನ್ ಆಗಿದ್ದಾರೆ, ಉತ್ತಮ ಸಿಕ್ಕಿದೆ, ಕಳಪೆಗೂ ಹೋಗಿದ್ದಾರೆ, ಹಾಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನೂ ಸಿಕ್ಕಿದೆ. ಏಕೈಕ ವ್ಯಕ್ತಿ ಅಂದ್ರೆ dhanraj ಅವರು ಅಂತಾನೆ ಹೇಳ್ಬೋದು. ಎಲ್ಲಾ ತರಹದ ಅರ್ಹತೆ ಇದೆ ಎಲ್ಲ. ಇನ್ನು bhavyagowda ಅವರು ವೋಟಿಂಗ್ ಲಿಸ್ಟ್ ಅಲ್ಲಿ ಫೋರ್ತ್ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಹಾಗೆ ಇವರಿಗೆ ವೋಟ್ ಬಂದಿರೋದು ಫೋರ್ಟೀನ್ ಪರ್ಸೆಂಟು. ಸೊ ಇವರು ಅಷ್ಟೇ ಟಾಸ್ಕ್ ಅಂತ ಬಂದಾಗ ತುಂಬಾನೇ ಚೆನ್ನಾಗಿ ಆಟ ಆಡ್ತಾರೆ. ಇವಾಗಂತೂ ಸರಣಿ ಟಾಸ್ಕ್ಗಳು ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಮೋಕ್ಷಿತಾ ಮತ್ತೆ bhavyagowda ಅವರು ಇಬ್ರು ತುಂಬಾನೇ ಟಾಸ್ಕ್ ನ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ bhavyagowda ಅವರು ಟಾಸ್ಕ್ ಅಂತ ಬಂದಾಗ ಬಿಟ್ಕೊಡೋ ಮಾತೇ ಇಲ್ಲ, ಎಷ್ಟೇ ಕಷ್ಟ ಆದ್ರೂ ಟಾಸ್ಕ್ ನ ಕಂಪ್ಲೀಟ್ ಮಾಡ್ತಾರೆ. ನಿನ್ನೆ ಎಪಿಸೋಡಲ್ಲೂ ನೋಡಿರ್ಬೋದು, ಮೂರು ಸತತವಾಗಿ ಮೂರ್ ಗೇಮಲ್ಲೂ ವಿನ್ ಆಗಿದ್ದಾರೆ bhavyagowda ಅವರು. ಮತ್ತೆ ಇನ್ನ ಫಿಫ್ತ್ ಪ್ಲೇಸ್ ಅಲ್ಲಿ ಇರೋದು chaitra kundapura ಅವರು.
ಬುಧವಾರ.
ಲೈವ್ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರೋ ಪರ್ಸೆಂಟು ಥರ್ಟೀನ್ ಪರ್ಸೆಂಟ್. ಇವರೇ ಬಾಟಮ್ ಅಲ್ಲಿ ಇರೋದು chaitra kundapura ಅವರು.
ಈ ವಾರ ಸರಣಿ ಟಾಸ್ಕ್ ಅಲ್ಲಿ chaitra kundapura ಅವರು ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಹಾಗೆ ಮನೆ ಮಂದಿ ಎಲ್ಲರೂ ಸೇರಿ ಟಿಕೆಟ್ ಟು ಫಿನಾಲೆಯಿಂದ ಹೊರಗಡೆ ಇಟ್ಟಿದ್ದಾರೆ. ಮೊದಲ ಸ್ಪರ್ಧಿ ಅಂತಾನೆ ಹೇಳ್ಬೋದು ಟಿಕೆಟ್ ಟು ಫಿನಾಲೆಯಿಂದ ಹೊರಗೆ ಬಂದಿರುವ ಸ್ಪರ್ಧಿ. ಹಾಗೆ ಮಹಿಳಾ ಸ್ಪರ್ಧಿ ಎಲಿಮಿನೇಟ್ ಆಗುವ ಬಹುತೇಕ ಖಚಿತವಾಗಿದೆ. ಹೋಗಿ ನಿಮ್ಮ ಫೇವ್ರೇಟ್ ಸ್ಪರ್ಧಿಗೆ ವೋಟ್ ಮಾಡಿ, ಹಾಗೆ ಸೇವ್ ಮಾಡಿ ಅಂತ ಹೇಳ್ತಿದ್ದೀನಿ. ಹಾಗೆ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು ಬಿಗ್ ಬಾಸ್ ಮನೆಯಿಂದ ಅಂತ ಕಮೆಂಟ್ ಮಾಡಿ.